ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನ ವಿಶೇಷ ಅಲ್ವಾ ಅಲ್ವಾ ಹನುಮದ್ ವ್ರತ, ಹನುಮಂತನ ವ್ರತ, ಹನುಮ ಜಯಂತಿ ಅಲ್ಲ ಇವತ್ತು. ಆದರೆ ಹನುಮ ಹನುಮಂತನ ವ್ರತವನ್ನ ನಾವು ಯಾಕೆ ಮಾಡಬೇಕು, ಏನದರ ವಿಶೇಷತೆ, ಒಂದು ಚಿಕ್ಕದೊಂದು ಕಥೆಯ ತದನಂತರದಲ್ಲಿ ನಾವು ಶನಿದೋಷದ ನಿವಾರಣೆಯನ್ನ ಕೂಡ ಹೇಗೆ ಮಾಡ್ಕೋಬಹುದು ಅನ್ನುವಂತಹ ಮಾಹಿತಿಯನ್ನ ತಗೊಳ್ಳೋಣ. ಶನಿ ಮಹಾತ್ಮರ ದೋಷವಿದ್ದಾಗ ಹಲವಾರು ಕಷ್ಟಗಳು ಬರುತ್ತೆ. ಆರ್ಥಿಕವಾದಂತಹ ನಷ್ಟಗಳು, ಸಂಕಟಗಳು, ನೋವುಗಳು, ಮತ್ತೆ ದಾಂಪತ್ಯದ ಜೀವನದಲ್ಲಿ ಕಲಹಗಳು, ಮತ್ತೆ ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂತಹದ್ದು, ಮತ್ತು ಚಿಕ್ಕ ಪುಟ್ಟ ವಿಚಾರಗಳಿಗೆ ಅಪವಾದಗಳು ಬರುವಂತಹದ್ದು, ಇದೆಲ್ಲವೂ ಕೂಡ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸ್ತೀವಿ. ಆದರೆ ಹನುಮದ್ ವ್ರತದ ದಿನದಂದು ನೀವು ಈ ಚಿಕ್ಕ ಕೆಲಸವನ್ನ ಮಾಡೋದ್ರಿಂದ ಶನಿ ದೋಷವನ್ನ ಕೂಡ ನಿವಾರಣೆ ಮಾಡ್ಕೋಬಹುದು. ಆದರೆ ಹನುಮದ್ ವ್ರತದ ಒಂದು ಚಿಕ್ಕ ಕಥೆಯನ್ನ ಕೇಳ್ಕೊಳ್ಳಿ. ಯಾಕೆಂದ್ರೆ ಈ ಒಂದು ಚಿಕ್ಕ ಕಥೆಯನ್ನ ಕೇಳ್ಕೊಳ್ಳೋದ್ರಿಂದ ಹನುಮದ್ ವ್ರತವನ್ನ ನಾವು ಯಾಕೆ ಮಾಡಬೇಕು ಅನ್ನೋದು ನಿಮ್ಗೆ ಖಂಡಿತವಾಗಿಯೂ ಗೊತ್ತಾಗತ್ತೆ. ಸೂರ್ಯನಿಗೆ ರಾಹುಗ್ರಹಣ ಆದಂತಹ ಸಂದರ್ಭದಲ್ಲಿ ಹನುಮಂತ ದೇವರು ಸೂರ್ಯನನ್ನ ಹಿಡಿಯೋದಕ್ಕೋಸ್ಕರ ಆವಾಗ ಅವ್ರ ಮೇಲೆ ಹಾರೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಯಾವಾಗ ಹಾರೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೋ, ಸೂರ್ಯದೇವ ಎಲ್ಲಿ ಹನುಮಂತ ನನ್ನನ್ನು ಹಿಡಿದು ಬಿಡ್ತಾರೋ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ವಜ್ರಾಯುಧದಿಂದ ಹನುಮಂತನನ್ನ ಹೊಡಿತಾರೆ. ಆ ಹೊಡೆದಂತಹ ಸಂದರ್ಭದಲ್ಲಿ ಹನುಮಂತರು ಕೆಳಗಡೆ ಬಿದ್ದುಬಿಡ್ತಾರೆ. ಆ ಕೆಳಗಡೆ ಬಿದ್ದಂತಹ ಸಂದರ್ಭದಲ್ಲಿ ವಾಯುದೇವರು ಬಹಳ ಒಂದು ಗಾಬರಿಯಿಂದ ಓಡೋಡಿ ಬರ್ತಾರೆ. ಏನಾಯ್ತು ಹನುಮಂತನಿಗೆ ಅಂತ ಓಡೋಡಿ ಬರ್ತಾರೆ. ಅಂತಹ ಸಂದರ್ಭದಲ್ಲಿ ವಾಯುದೇವರು ಏನ್ ಮಾಡ್ತಾರೆ, ಹನುಮಂತನಿಗೆ ಏನಾಯ್ತು ಏನೋ ಅಂತ ಒಂದು ಗುಹೆ ಒಳಗಡೆ ಕರ್ಕೊಂಡು ಹೋಗಿ ಅವರನ್ನ ನೋಡ್ಕೊಳ್ಳೋದಿಕ್ಕೆ ಅಂತ ಗುಹೆಗೆ ಅವರನ್ನ ಕರ್ಕೊಂಡು ಹೋಗ್ತಾರೆ. ನಿಧಾನವಾಗಿ ಕರ್ಕೊಂಡು ಹೋಗ್ತಾರೆ. ಯಾವಾಗ ಈ ಗೊಂದಲದಕ್ಕೆ ಒಳಗಾಗ್ತಾರೋ ಈ ವಾಯುದೇವರು, ಇಡೀ ಪ್ರಪಂಚಕ್ಕೆ ಒಂದು ಉಸಿರಾಟದ ತೊಂದರೆ ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ಯಾಕೆ ಅಂದ್ರೆ ವಾಯುದೇವರೇ ಅಲ್ಲಿ ಹನುಮಂತನ ಬಳಿಯಲ್ಲಿ ಹೋಗಿದ್ದಾರೆ. ಆ ಹನುಮಂತ ದೇವರಿಗೋಸ್ಕರವಾಗಿ ಅವರು ಪೋಷಣೆಗಳನ್ನ ಮಾಡಿದ್ದಾರೆ, ಗುಹೆಯೊಳಗೆ ಹೋಗಿದ್ದಾರೆ. ಯಾವುದರ ಕಡೆಯೂ ಕೂಡ ಗಮನವಿಲ್ಲದೆ ಹನುಮಂತ ದೇವರ ಪೋಷಣೆಯನ್ನ ಮಾಡೋದಿಕ್ಕೆ ಅವರ ಅವರನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಗುಹೆಯೊಳಗೆ ಹೋಗಿದ್ದಾರೆ. ಅಂದ್ರೆ ಈ ಕಡೆ ಪ್ರಪಂಚವೆಲ್ಲವೂ ಕೂಡ ಉಸಿರಾಟದ ತೊಂದರೆಯಿಂದ ಒದ್ದಾಡ್ತಿದೆ. ಇದನ್ನ ಗಮನಿಸಿದಂತಹ ದೇವಾನುದೇವತೆಗಳು ಏನಾಯ್ತು, ಯಾಕೆ ಉಸಿರಾಡೋದಕ್ಕಾಗ್ತಾ ಇಲ್ಲ, ಎಲ್ಲರೂ ಯಾಕೆ ಉಸಿರಾಡೋದಕ್ಕೋಸ್ಕರ ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ಬ್ರಹ್ಮದೇವರ ಹತ್ತಿರ ಹೋಗ್ತಾರೆ. ಬ್ರಹ್ಮದೇವರು ಬ್ರಹ್ಮದೇವರಿಗೆ ಇದೆಲ್ಲವನ್ನ ಹೇಳ್ತಾರೆ. ಸೂರ್ಯನನ್ನ ಹಿಡಿಯೋದಕ್ಕೆ ಹೋದಂತಹ ಹನುಮಂತ ಹನುಮಂತನನ್ನ ವಜ್ರಾಯುಧದಿಂದ ಸೂರ್ಯದೇವರು ಹೊಡೆದ್ಬಿಟ್ರು. ಸೊ ಅದಕ್ಕೋಸ್ಕರವಾಗಿ ಅವರು ಗುಹೆ ಒಳಗೆ ಹೋಗಿದ್ದಾರೆ ವಾಯುದೇವರು. ಅವ್ರಿಗೆ ಏನಾಯ್ತು ಅನ್ನುವಂತಹ ಗಾಬರಿಯಿಂದ ವಾಯುದೇವರು ಹನುಮಂತನನ್ನ ಕರೆದುಕೊಂಡು ಗುಹೆಗೆ ಹೋಗಿದ್ದಾರೆ. ಈ ಕಡೆ ಪ್ರಪಂಚವೆಲ್ಲವೂ ಕೂಡ ಉಸಿರಾಟದ ಸಮಸ್ಯೆಯನ್ನ ಅನುಭವಿಸ್ತಾ ಇದೆ ಅಂತ ಹೇಳಿದ ತಕ್ಷಣವೇ ಬ್ರಹ್ಮದೇವರು ಆ ಗುಹೆ ಹತ್ರ ಬರ್ತಾರೆ. ವಾಯುದೇವರು ಎಲ್ಲಿದ್ರೋ ಅಲ್ಲಿಗೆ ಬರ್ತಾರೆ. ಸೊ ಏನಾಯ್ತು ಅಂತ ವಾಯುದೇವರನ್ನ ಕೇಳಿದಾಗ, ಇದೆಲ್ಲವೂ ಆಯ್ತು, ಸೊ ನಾನು ಹೇಗೆ ಆ ಕಡೆ ಗಮನವನ್ನ ಕೊಡ್ಲಿ ಅನ್ನೋದನ್ನ ಹೇಳಿದಾಗ ಬ್ರಹ್ಮದೇವರು ಅವರಿಗೆ ಹೇಳ್ತಾರಂತೆ, ಹನುಮಂತನಿಗೆ ಯಾವುದೇ ಆಯುಧದಿಂದ ಹೊಡೆದ್ರೂ ಕೂಡ ಏನೂ ಆಗಲ್ಲ, ಹನುಮಂತ ದೇವರು ಚಿರಂಜೀವಿ ಅನ್ನೋದನ್ನ ಹೇಳ್ತಾರಂತೆ ಬ್ರಹ್ಮದೇವರು ಅವತ್ತಿನ ದಿನದಲ್ಲಿ. ಅವತ್ತಿನ ದಿನದಲ್ಲಿ ಏನು ಅವರು ಚಿರಂಜೀವಿಯಾಗಿರ್ತಾನೆ ಅಂತ ಹೇಳ್ತಾರೋ ಆ ದಿನವೇ ಮಾರ್ಗಶಿರ ಶುದ್ಧ ತ್ರಯೋದಶಿಯ ದಿನವಾಗಿರತ್ತೆ. ಅಂದ್ರೆ ಇವತ್ತು ಮಾರ್ಗಶಿರ ಮಾಸದಲ್ಲಿ ಶುದ್ಧ ತ್ರಯೋದಶಿಯ ದಿನದಲ್ಲಿ ಬರುವಂತಹದ್ದೇ ಹನುಮತ್ ವ್ರತ. ಇವತ್ತಿನ ದಿನದಲ್ಲಿ ಯಾರೆಲ್ಲ ಹನುಮಂತನನ್ನ ಪೂಜೆ ಮಾಡ್ತಾರೋ ಅವರೆಲ್ಲರೂ ಕೂಡ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳುವಂತಹ ದಿನ ಅನ್ನೋದನ್ನ ಹೇಳ್ತಾರೆ. ಸೊ ಅದೇ ಇವತ್ತಿನ ದಿನದ ವಿಶೇಷತೆ. ಹನುಮಂತ ದೇವರು ಎಲ್ಲರಿಗೂ ಕೂಡ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳೋದಕ್ಕೆ ಸಹಾಯವನ್ನ ನಿಮ್ಗೆ ಮಾಡ್ತಾರೆ. ಸೊ ಏನು ಯೋಚನೆಯನ್ನ ಮಾಡ್ಬೇಕಾಗಿಲ್ಲ. ಆದ್ರೆ ಹನುಮತ್ ವ್ರತದ ದಿನದಂದು ಶನಿ ದೋಷವನ್ನು ನಿವಾರಣೆ ಮಾಡ್ಕೋಬಹುದಾ ಅನ್ನೋದಾದ್ರೆ ಖಂಡಿತವಾಗಿಯೂ ಸಾಧ್ಯ ಇದೆ. ಖಂಡಿತವಾಗಿಯೂ ಸಾಧ್ಯ ಇದೆ ಅಂದ್ರೆ ಯಾವಾಗ ಮಾಡ್ಕೋಬೇಕು ಅಂದ್ರೆ, ಹನುಮತ್ ವ್ರತದ ದಿನದಂದು ಸೂರ್ಯಾಸ್ತದ ನಂತರ ಆಲದ ಮರಕ್ಕೆ ಸಾಸುವೆ ಎಣ್ಣೆಯಿಂದ ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡೋದ್ರಿಂದ ಶನಿ ದೋಷಗಳು ನಿವಾರಣೆ ಆಗತ್ತೆ. ಓಕೆ, ಸೊ ಇವು ಈ ಒಂದು ಕಥೆಯನ್ನ ಕೇಳಿದ ತದನಂತರದಲ್ಲಿ ಸೂರ್ಯಾಸ್ತದ ತದನಂತರದಲ್ಲಿ ಸಾಸುವೆ ಎಣ್ಣೆಯಿಂದ ದೀಪವನ್ನ ಆಲದ ಮರಕ್ಕೆ ಹಚ್ಚಿ ನೀವು ಪೂಜೆಯನ್ನ ಮಾಡೋದ್ರಿಂದ ಶನಿ ದೋಷ ನಿವಾರಣೆ ಕೂಡ ಆಗತ್ತೆ. ಅಲ್ಲಿಗೆ ಹನುಮದ್ ವ್ರತ ಅಂದ್ರೆ ಏನು, ಹನುಮದ್ ವ್ರತವನ್ನ ಯಾಕೆ ಪಾಲನೆ ಮಾಡಬೇಕು, ಹನುಮದ್ ವ್ರತ ಯಾಕೆ ಇವತ್ತೇ ಬಂತು ಅನ್ನುವಂತಹ ಎಲ್ಲ ಮಾಹಿತಿಗಳು ಗೊತ್ತಿರತ್ತೆ ನಿಮ್ಗೆ ಅಲ್ವಾ? ಹಾಗಿದ್ರೆ ಶನಿ ದೋಷದ ನಿವಾರಣೆ ಆಗ್ಬೇಕು ಅಂದ್ರೆ ಸೂರ್ಯಾಸ್ತದ ನಂತರ ಆಲದ ಮರಕ್ಕೆ ಸಾಸಿವೆ ಎಣ್ಣೆ ದೀಪವನ್ನ ಹಚ್ಚೋದ್ರಿಂದ ಶನಿ ದೋಷವನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಶಿಷ್ಟವಾದಂತಹ ಹನುಮದ್ ವ್ರತದ ದಿನದಂದು ಎಲ್ಲರಿಗೂ ಕೂಡ ಸಕಲೈಶ್ವರ್ಯಗಳನ್ನು ಕೊಡುವುದರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಶನಿ ದೋಷ ನಿವಾರಣೆಯನ್ನೂ ಕೂಡ ಮಾಡ್ಕೊಳ್ಳೋದಕ್ಕೆ ಹನುಮಂತ ದೇವರು ನಿಮ್ಮೆಲ್ಲರಿಗೂ ಸಹಾಯವನ್ನು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.